ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ನನ್ನೊಳಗ ನಾ ತಿಳ್ಕೊಂಡೆ ನನಗ ಬೇಕಾದ ಗಂಡನ ಮಾಡಿಕೊಂಡೆ, ಆಜ್ಞೆ ಪ್ರಕಾರ ನಡಕೊಂಡೆ ನಾ ಎಲ್ಲಾರ ಹಂಗೊಂದು ಹರಕೊಂಡೆ. ನನ್ನೊಳಗ ನಾ ತಿಳ್ಕೊಂಡೆ ನನಗ ಬೇಕಾದ ಗಂಡನ ಮಾಡಿಕೊಂಡೆ. ಶಿವ ಶಿವ ಎಂಬ ಹಾದಿ ಬೇಡಿಕೊಂಡೆ ನಾ ಗುರುಪದೇಶವ ಪಡಕೊಂಡೆ. ಈ ಭವಕ್ಕೆ ಬಾರದಂತೆ ಮಾಡಿಕೊಂಡೇನಾ ಗುರು ಗೋವಿಂದನ ಪಾದ ಹಿಡಕೊಂಡೆ, ಗುರು ಗೋವಿಂದನ ಪಾದ ಹಿಡಕೊಂಡೆ. ನನ್ನೊಳಗ ನಾ ತಿಳ್ಕೊಂಡೆ ನನಗ ಬೇಕಾದ ಗಂಡನ ಮಾಡಿಕೊಂಡೆ. ಎಷ್ಟೊಂದು ಸುಂದರವಾಗಿ ಸಂತ ಶಿಶುನಾಳ ಶರೀಫರು ಸದ್ಗುರುವಿನ ಮಹಿಮೆಯನ್ನು ಕೊಂಡಾಡಿದರು. ತಮ್ಮ ಜೀವನವನ್ನು ಹೆಂಗೆ ಪಾರು ಮಾಡಿಕೊಂಡ್ರು ಅಂತ ಹೇಳಿದರು. ಒಂದನಾಡಿದರೆ ಕಡಿಮೆಂದೆ, ಮತ್ತೊಂದನಾಡಿದರೆ ಹೆಚ್ಚೆಂದೆ, ಬೆಡಗಿನ ಮಾತಿಗೆ ನಿಜವೈತೆಂದೆ, ಇದು ಸುಜ್ಞಾನಿಗಳಿಗೆ ತಿಳಿತೆಂದೆ ಅಂಥೇಳಿ. ಸಮಾಜ ಬಹಳ ವಿಚಿತ್ರ ಐತಿ. ಊರಾಗಿದ್ದಪ್ಪ ಅಂದ್ರೆ ಉಪಾಧಿ ಅಂತ ಕರೀತಾರಂತ, ಅಡವ್ಯಾಗಿದ್ದಪ್ಪ ಅಂದ್ರೆ ಮೃಗ ಅಂತ ಕರೀತಾರಂತ, ಭಾಳ ಮಾತಾಡ್ತಿದ್ದಂದ್ರೆ ಜ್ಞಾನಿಗೆ ಯಾಕೆ ಬೇಕು ಮಾತು ಅಂತಾರಂತ, ಮಾತಾಡೋದ್ಲೆ ಉಳಿದಪ್ಪ ಅಂದ್ರೆ ಮೂಕ ಅಂತಾರಂತ. ಶ್ರೀಮಂತ ಇದ್ದ ಅಂದಪ್ಪ ಯಾರನ್ನ ಮನ್ನ ಕೊಟ್ಟಾನ ಯಾರಿಗೆ ಗೊತ್ತಂತಾರಂತ, ಬಡವ ಇದ್ದಪ್ಪ ಅಂದ್ರೆ ಕಣಿಗೇಡಿ ಅಂತಾರಂತ. ಸಮಾಜ ಯಾರನ್ನೂ ಬದುಕಾಕ ಬಿಡುದಿಲ್ರಿ. ಅಂಥದ್ರೊಳಗೆ ನನ್ನೊಳಗೆ ನಾ ತಿಳ್ಕೊಂಡು ನನ್ನನ್ನು ಪಾರ ಮಾಡುವಂಥವ ಯಾವದಾನ ಅವನ ಪಾದವನ್ನು ನಾ ಗಟ್ಟಿಯಾಗಿ ಹಿಡ್ಕೊಂಡೆ, ಎಲ್ಲರ ಹಂಗೆ ಹರ್ಕೊಂಡು ಬಿಟ್ಟೆ ಅಂತಂದ್ರೆ ಅವರು.
ಶಿವ ಶಿವ ಎಂಬ ಹಾದಿ ಬೇಡಿಕೊಂಡೆ, ಗುರು ಉಪದೇಶವ ಪಡಕೊಂಡೆ, ಈ ಭವಕ್ಕೆ ಬಾರದಂತೆ ಮಾಡಿಕೊಂಡೆ, ಗುರು ಗೋವಿಂದನ ಪಾದ ಹಿಡ್ಕೊಂಡೆ ಅಂಥೇಳಿ ಭಾಳ ಚಂದ ಹೇಳಿದರು. ಹಾಕಿದ ಜನಿವಾರವ ಸದ್ಗುರುನಾಥ ಹಾಕಿದ ಜನಿವಾರವ, ಹಾಕಿದ ಜನಿವಾರ ನೂಕಿದ ಭವಭಾರ ಅಂತಂದರು. ಮಣಿಯನ್ನು ಕೊಟ್ಟನೋ ಸದ್ಗುರುನಾಥ ಪ್ರಣವ ಪಂಚಾಕ್ಷರಿಯ ಎನಿಸಿ ಜಪ ಮಾಡೆಂದು, ಘನ ಕರುಣದಿ ತನ್ನ ಮನ ಮುಟ್ಟಿ ಹರಸುತ, 11 ಮಣಿಯ ಮ್ಯಾಲೆ ಇರ್ಪುತ ಇನ್ನೊಂದು ಮಣಿಯ ಮ್ಯಾಲೆ ಉನ್ನತ ತಲೆಮಾಯನ ರತ್ನವ ಪೋನಿಸಿ ನಿನ್ನೊಳು ನೀ ತಿಳಿ ಉನ್ಮನಿ ಒಳಗೆಂದು ಮಣಿಯ ಕೊಟ್ಟನೋ ಸದ್ಗುರುನಾಥ ಮಣಿಯ ಕೊಟ್ಟನೋ ಅಂಥೇಳಿ ಸದ್ಗುರು ಉಪದೇಶ ಮಾಡಿ ಜಪಮಾಲೆಯನ್ನು ಕೈಯೊಳಗೆ ಕೊಟ್ಟು ಪಂಚಾಕ್ಷರಿ ಮಹಾಮಂತ್ರವನ್ನು ಜಪಿಸ್ಲಿಕ್ಕೆ ಹೇಳಿದ ಅಂತ ಹೇಳಿದರು. ಮತ್ತೊಂದಲ್ಲಿ ಅರ್ಥಗರ್ಭಿತವಾದಂಥ ವಿಷಯವನ್ನು ಶರೀಫರು ವ್ಯಕ್ತಪಡಿಸ್ತಾರೆ. ಸದ್ಗುರು ಮಾಡಿದಂತಹ ಉಪದೇಶವನ್ನು ತಗೊಂಡು ಆ ದೀಕ್ಷೆಯಿಂದ ತನ್ನ ಒಂದು ಜಪ ಮಾಡೋದು, ಪೂಜಾ ಅನುಷ್ಠಾನಗಳನ್ನು ಮಾಡೋದು ಮಾಡ್ತಿರ್ತಾರೆ. ಎಲ್ಲರೂ ಯಾಕೆ ಮಾಡ್ತಿರ್ತಾರಪ್ಪ ಅಂದ್ರೆ, ತನ್ನ ಮಗನ ಮದುವೆ ಆಗಲಿ, ತನ್ನ ಬಡತನ ಹೋಗಲಿ, ತನ್ನ ಸಾಲ ತೀರಲಿ, ತನ್ನ ಆರೋಗ್ಯ ಸುಧಾರಣೆ ಆಗಲಿ, ತನ್ನ ಹೆಂಡತಿ ಮಕ್ಕಳು ಆರಾಮಿರಲಿ, ಈ ಉದ್ದೇಶ ಇಟ್ಕೊಂಡು ಅದಕ್ಕಾಗಿ ಅವ್ರು ಜಪ ತಪ ಮಾಡ್ತಿರ್ತಾರೆ. ಆದ್ರೆ ಇಲ್ಲಿ ಶರೀಫರು ಭಾಳ ಮಾರ್ಮಿಕವಾಗಿ ಹೇಳಿದ್ದಾರೆ. ಏನಂತಂದ್ರೆ, ಸದ್ಗುರುನಾಥ ಕೊಟ್ಟಿರುವಂಥ ಮಾಲೆ ಮಮಕಾರದ ಮಂತ್ರ ಹೇಳುವ ಮೋಹದ ಬಂಧನವಾಗಿರಲಿಲ್ಲ ಅಂತ ಹೇಳ್ತಾರೆ ಅವರು. ಇದು ಮೋಹದ ಬಂಧನವಾಗಿರಲಿಲ್ಲ. ಯಾವುದೋ ಉದ್ದೇಶ ಇಟ್ಕೊಂಡು ನಾವು ಜಪ ತಪ ಮಾಡಕತ್ರ ಅದು ಮಮಕಾರದ ಬಂಧನವಾಗತೈತಿ. ಮೋಹದಿಂದ ಮುಕ್ತನಾಗಬೇಕು ಅಂತ ಹೇಳಿಕಾರ ತಾ ಅಖಂಡವಾಗಿ ಯಾವ ಆಶೆನೂ ಇರಲಾರ್ದ ಅದನ್ನು ಮಾಡ್ತಿದ್ದಪ್ಪ ಅಂದಾಗ ಮಾತ್ರ ಅದು ಮೋಕ್ಷಕ್ಕೆ ಕಾರಣ ಆಗತೈತಿ. ಅದಕ್ಕೆ ಭಾಳ ಮಂದಿ ಹೇಳ್ತಿರ್ತಾರೆ, ನಾವು ಉಪದೇಶ ತೊಗೊಂಡೇನ್ರಿ, ನನಗೆ ಜಪ ಮಾಡಕ್ಕೆ ಹೇಳಿದಾರ್ರಿ, ನಾ ಲಿಂಗ ಪೂಜೆ ಮಾಡ್ಕೋತೇನೆ ರೀ, 3 ಹೊತ್ತ ಮಾಡ್ಕೋ, ಆದ್ರೆ ಹೊರಗೆ ತೋರಿಸ್ಬೇಡ ಅದನ್ನು, ಒಳಗನ ನಿನ್ನೊಳಗೆ ನೀ ತಿಳ್ಕೊಂಡು ನೀ ಪಾರಾಗಕ್ಕೆ ಅದನ್ನು ಉಪಯೋಗ ಮಾಡ್ಕೋ. ಈ ಸಂಸಾರದ ಬಂಧನದೊಳಗೆ ಸಿಕ್ಕೊಳ್ಳಾಕ ಅದನ್ನು ಉಪಯೋಗ ಮಾಡ್ಕೋಬೇಡ. ನನಗೆ ಅದನ್ನು ಕೊಡು, ಇದನ್ನು ಕೊಡು, ಅದನ್ನು ಮಾಡಂತ ಮಾಡಬೇಡ. ನಿನ್ನನ್ನು ನೀ ತಿಳ್ಕೊಂಡ ಮುಕ್ತ ಆಗಾಕ, ಆ ಪರಮಾತ್ಮನಲ್ಲಿ ಕೂಡಾಕ ಪ್ರಯತ್ನ ಮಾಡಾಕ ಅದನ್ನು ಉಪಯೋಗ ಮಾಡಂತ ಶರೀಫರು ಭಾಳ ಚಂದ ಹೇಳಿದಾರೆ. ಹಾವೇರಿ ಜಿಲ್ಲೆ ಒಳಗೆ ಬರುವಂತಹ ಆ ಗುಡಿಗೇರಿಯಿಂದ 6 ಕಿಲೋಮೀಟರ್ ಅಂತರದೊಳಗಿರುವಂತಹ ಶಿಶುನಾಳದೊಳಗೆ 1818 ಜುಲೈ 3ನೇ ತಾರೀಕಿಗೆ ಇಸ್ಲಾಂ ಧರ್ಮದ ಇಮಾಮ್ ಸಾಹೇಬರು ಮತ್ತು ಹಜ್ಜುಮಾ ಅವರ ಪುಣ್ಯ ಗರ್ಭದೊಳಗೆ ಜನ್ಮವನ್ನು ತಾಳಿದಂತಹ ಕಾರಣಿಕ ಪುರುಷರನ್ನ ಸಂತ ಶಿಶುನಾಳ ಶರೀಫರು. ಇವರನ್ನು ವಿಶೇಷವಾಗಿ ವರ್ಣನೆ ಮಾಡುವ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಎಲ್ಲರಿಗೂ ಇವರ ಬಗ್ಗೆ ತಿಳಿದೈತಿ. ಇವರು ಎಂಥ ಲೀಲಾಪುರುಷರಿದ್ದರು, ಇವರು ಮಾತನಾಡಿದ್ದು ಹೆಂಗೆ ಸತ್ಯವಾಗುತ್ತಿದ್ದು ಅನ್ನೋದಕ್ಕೆ ಒಂದು ಸುಂದರವಾದಂಥ ಘಟನೆ. ಅದನ್ನು ಶಂಕರಪ್ಪ ಪಸಾರದಂತ ಹೇಳ್ಕಾರ ಒಬ್ಬ ಪುಣ್ಯಾತ್ಮರು ನನಗೆ ಹೇಳಿದರು. ಅದನ್ನು ಇವತ್ತು ನಿಮ್ಮ ಮುಂದೆ ಹೇಳಬೇಕಂತ ಆಸೆ ಆಗೈತಿ. ಸಂತ ಶಿಶುನಾಳ ಶರೀಫರು ಅಡ್ಡಾಡ್ತಿದ್ರು ಹಂಗೆ ತಮ್ಮ ಶಿಷ್ಯರನ್ನು ಕರ್ಕೊಂಡು ಒಂದು ದಿವಸ ರೊಟ್ಟಿಗವಾಡ ಅಂಥೇಳಿ ಒಂದು ಊರು, ಆ ರೊಟ್ಟಿಗವಾಡಕ್ಕೆ ಹೊಕ್ಕಾರ. ಆ ರೊಟ್ಟಿಗವಾಡದೊಳಗೆ ಶಾನುಭೋಗರ ಮನೆಯೊಳಗೆ ಗದುಗಿನ ನಾರಾಯಣ, ಗದುಗಿನ ಭಾರತ ಏನದು ವೀರನಾರಾಯಣನ ಕುರಿತು ಬರೆದಂಥ ಗ್ರಂಥ, ಅದರದ ಒಂದು ಅಧ್ಯಯನ ನಡೆದಿತ್ತು. ಪುರಾಣ ಪಠಣ ಪ್ರವಚನ ನಡೆದಿದ್ದು ಆ ಶಾನುಭೋಗರ ಮನೆಯೊಳಗೆ ಗದುಗಿನ ಭಾರತ ಅನ್ನುವಂಥ ಸುಂದರವಾದ ಗ್ರಂಥದ ಮೇಲೆ ಸಂಗೀತ ಮ್ಯಾಳ ಕೂಡಿತ್ತು. ಒಬ್ಬ ಶ್ರೀಮಂತ ಈರಣ್ಣ ಪತ್ತಾರ್ ಅಂತ ಹೇಳ್ಕ್ಯಾರ, ತಬಲಾ ಬಾರಿಸ್ತಿದ್ರು ಅವರು, ಹಾರ್ಮೋನಿಯಂದವರು ಇದ್ದರು. ಸಂಗೀತ ಹೇಳ್ಕೋತ ಆ ಗದುಗಿನ ಭಾರತ ಗ್ರಂಥದ ಒಂದು ಪಠಣ ವಿವರಣೆ ಶಾಸ್ತ್ರ ನಡೀತಿತ್ತು. ನೇರವಾಗಿ ಶರೀಫ್ ಸಾಹೇಬರು ಆ ಶಾನುಭೋಗರ ಮನೆಗೆ ಹೋದರು. ಶಾನುಭೋಗರಿಗೆ ಗೊತ್ತಿತ್ತು ಇವರು ಸಂತ ಶಿಶುನಾಳ ಶರೀಫರು ಅಂತ ಹೇಳ್ಕಾರ. ಅವರನ್ನು ಭಾಳ ಪ್ರೀತಿಯಿಂದ ಆದರದಿಂದ ಒಳಗೆ ಬರಮಾಡಿಕೊಂಡ್ರು. ಯಪ್ಪ, ಆ ಒಂದು ಗದುಗಿನ ಭಾರತ ಪುರಾಣದ ಅಧ್ಯಯನ ಇವತ್ತು ಸಾರ್ಥಕವಾಯಿತು. ಯಾಕಂದ್ರೆ ಬ್ರಹ್ಮಸ್ವರೂಪರಾದಂಥ ನೀವು ಬಂದ್ರಿ ಅಂಥೇಳಿ ಅವರನ್ನು ಬಹಳ ಪ್ರೀತಿಯಿಂದ ಕರ್ಕೊಂಡ್ರು. ನೀವು ತತ್ವ ಪದಗಳನ್ನು ಹಾಡ್ರಿ, ನಮಗೆ ಉಪದೇಶವನ್ನು ಮಾಡ್ರಿ ಅಂತ ಅಂದ್ರವರು. ಆವಾಗ ಶಿಶುನಾಳ ಶರೀಫರು ತತ್ವದ ಪದವನ್ನು ಹಾಡಕತ್ತರು. ಆ ಈರಣ್ಣ ಪತ್ತಾರ ತಬಲಾ ಬಾರಿಸ್ತಿದ್ರು. ಶ್ರೀಮಂತರು ಭಾಳವರು, ತಬಲಾ ಬಾರಿಸ್ತಿದ್ರು. ಆವಾಗ ಆ ತಬಲಾ ಬಾರಿಸುವ ಒಂದೀಟ ತಾಳ ತಪ್ಪಕತ್ತದು. ಎರಡು ಸರಿ ನೋಡಿ ಮೂರನೇ ಸರಿ ಏನಂದರು, ಏ ಈರ್ಯಾ, ತಾಳಕ್ಕೆ ತಕ್ಕಂಗೆ ಬಾರಿಸುವ ಮಗನ, ನಿನ್ನ ಮನಸ್ಸಿಗೆ ತಿಳಿದಂಗೆ ಬಾರಿಸಬೇಡ ಅಂತ ಅಂದ್ರು ಇವರು ಶಿಶುನಾಳ ಶರೀಫರು. ಮೊದಲ ಶ್ರೀಮಂತ ಇದ್ದ ಸ್ಥಿತಿವಂತ ಪತ್ತಾರ ಈರಣ್ಣ, ನನಗೆ ಈರ್ಯ ಅಂತೀಯ ಮಗನ, ಎಷ್ಟು ಸೊಕ್ಕಿರಬಾರ್ದ್ಲಿ ನಿನಗೆ, ನಾ ಅಂದ್ರೆ ಏನಂತ ತಿಳಿದಿಲೇ ಅಂತ ಅಂದವ. ಆವಾಗ ಶಿಶುನಾಳ ಶರೀಫರು ಒಂದು ಮಾತಂದ್ರಂತ, ಸೊಕ್ಕಿನಿಂದ ಒಣ ಕಟ್ಗಿ ಹಂಗೆ ಶೆಟ್ಟದ ಮಾತಾಡಬೇಡೋ ಈರ್ಯ, ಸಿಡ್ಲು ಬಡ್ದು ಸತ್ತಿ, ಇನ್ನು 8 ದಿವಸ ಬಿಟ್ಟ ಇವತ್ತಿಗೆ 8 ದಿನದಲ್ಲೇ ನವಲಗುಂದದಿಂದ ನಾಗಲಿಂಗಪ್ಪ ಸಿದಗಿ ತೊಗೊಂಡು ಬರ್ತಾನ ಮಗನ, ಅದರಾಗ ಕುಂತು ಹೋಗಂಕೆ ಅಂತ ಅಂದುಬಿಟ್ರಂತ ನೋಡ್ರಿ. ಅಷ್ಟನುಗುಡ್ದ ಸಭಾ ಎಲ್ಲ ಶಾಂತವಾಗಿ ಬಿಡ್ತು. ಎಲ್ಲರೂ ನಡಗಾಕತ್ರು. ಅಷ್ಟಂದ ಶಿಶುನಾಳ ಶರೀಫರು ಹೋಗಿಬಿಟ್ರು. ನವಲಗುಂದದೊಳಗೆ ತಮ್ಮ ಭಕ್ತರ ಜೊತೆ ಆನಂದದೊಳಗೆ ಕುಳಿತಂಥ ನಾಗಲಿಂಗ ಅಜ್ಜನವರು ತಮ್ಮ ಭಕ್ತರಿಗೆ ಹೇಳಿದ್ರಂತ, ಏನು ಮಾಡೋದು ಶರೀಫ ನನಗೊಂದು ಕೆಲಸ ಹಚ್ಚಿದು ಅಂತಂದ್ರಂತ. ಯಪ್ಪ ಏನು ಕೆಲಸ ಹಚ್ಚಿದ್ರಿ ಶರೀಫರು ಅಂತ ಕೇಳಿದ್ರೆ, ಮುಂದಿನ ವಾರ ಒಬ್ಬನ ಹೆಣ ಹೊರಾಕ ಸಿದಗಿ ನಾವೇ ಬೇಕಂತಲೇ ಅಂತಂದ್ರಂತ ನೋಡ್ರಿ. ಹೆಂಗಿರ್ತಾರ ಮಹಾತ್ಮರಂತ. ಅದಕ್ಕೆ ಹೇಳೋದು ಏನಂತಂದ್ರೆ, ಬೇಕಂದ್ರೆ ನಂಬಬೇಕು, ಬ್ಯಾಡಂದ್ರೆ ಬಿಡಬೇಕು. ಯಾವುದೇ ಮಹಾತ್ಮರಿರಲಿ, ಯಾವುದೇ ಗುರುಗಳಿರಲಿ, ಯಾವುದೇ ಹಿರಿಯರಿರಲಿ, ಯಾರಿಗೂ ಮನಸ್ಸು ನೋಸು ಹಂಗೆ ನಡ್ಕೊಳಕ್ಕೆ ಹೋಗಬಾರ್ದು. ಆದಷ್ಟು ಶಾಂತವಾಗಿರ್ಬೇಕು. ನಮಗೆ ಸಿಟ್ಟು ಬಂದರೂ ಸಹಿತ ಆ ಕ್ಷಣಕ್ಕೆ ಅದನ್ನು ಸಂಭಾಳಿಸ್ಕೋಬೇಕು. ಬರೋಬ್ಬರಿ 8 ದಿವಸ ಬಂತು. ಬೆಳಗ್ಗಾಗ್ಬಿಡ್ದ ನಾಗಲಿಂಗಜ್ಜವರು ತಮ್ಮ ಸಿದಗಿ ಮೇಲೆ ಕುಂತ ರೊಟ್ಟಿಗೆ ವಾಡಕ್ಕೆ ಹೊಂಟ್ರು ನೋಡ್ರಿ. ರೊಟ್ಟಿಗೆ ವಾಡಕ್ಕೆ ಹೊಂಟ್ರು. ಆ ರೊಟ್ಟಿಗೆ ವಾಡದ ಸಮೀಪನ ಉಮ್ಮುಚಿಗಿ ಅಂತ ಹೇಳ್ಕಾರ ಒಂದು ಊರ. ಆ ಉಮ್ಮುಚಿಗಿ ಊರು ಹೊರಗೆ ಸ್ಮಶಾನ. ಆ ಸ್ಮಶಾನದೊಳಗೆ ಅವತ್ತನ ಒಂದು ಹೆಣ ಹೋಗದಿದ್ರು, ಹೊಸ ಸಿದಗಿ ಅಲ್ಲೇ ಚೆಲ್ಲಿದ್ರು ಅವ್ರು. ಆ ಗೋರಿ ಬಾಜುಕನ, ಲೇ ಕೆಳಗಿಳಿಸ್ರಲೇ ನನ್ನ ಸಿದಗಿ ಅಂತಂದರು ನಾಗಲಿಂಗಜ್ಜವರು. ಯಪ್ಪ ಹ್ಞೂ ಅಂತಂದರು. ಅದೇನು ಒಂದು ಹೆಣ ಹೋಗೋದಕ್ಕೆ ಯಾರು ಹೊಸ ಸಿದಗಿ ಬಾಜುಕ್ ಒಗೆದಿದ್ರು, ಆ ಸಿದಗಿಯಾಗ ಹೋಗಿ ಕುಂತ್ರಂತ. ಕುಂತ ಹೇಳ್ತಾರ, ಈ ಸಿದಗಿ ಹೊರಲೇ ಇನ್ನು ನಾನು ಸಿದಗಿ ಹಂಗೆ ಇಲ್ಲೇ ಇರಲಿ ಅದಂತಂದ್ರಂತ ನೋಡ್ರಿ. ಅದನ್ನು ಹಿಂದಿಂದ ತೊಗೊಂಡು ಹೊಂಟರು ಇವರು, ಆ ಬೇರೆ ಸಿದಗಿಯಾಗ ಕುಂತು ಹೊಂಟರು. ನೇರವಾಗಿ ಎಲ್ಲಿ ಹೋಗಿ ನಿಂದ್ರಿಸಿದ್ರಂದ್ರೆ, ಆ ಈರಣ್ಣ ಪತ್ತಾರನ ಮನೆ ಏನಿತ್ತು ಆ ಮನೆ ಮುಂದೆ ಹೋದ ನಿಲ್ಲಿಸಿದ್ರು. ಅವಾಗ ಅಷ್ಟೊತ್ತಿಗೆ ಆಗಲೇ ಪ್ಲೇಗ್ ಹತ್ತಿತ್ರಿ. ಇವರು ಸಿದಿಗೆ ಹೋಗಿ ಮನೆ ಮುಂದೆ ಕೊಂಡ್ರೋದು ಅಷ್ಟ ತಡ, ಅವ ಜೀವನ ಬಿಟ್ಟಿದ್ದ. ಅದ ಸಿದಗಿ ಒಳಗನ ಅವನ ಹೆಣದ ಅಂತ್ಯಕ್ರಿಯೆಯನ್ನು ಮಾಡಿಸಿ ಮತ್ತು ಹೊಳ್ಳಿ ತಮ್ಮ ಸಿದಗಿ ಹತ್ತಿಕ್ಯಾರ ನವಲಗುಂದದ ನಾಗಲಿಂಗಜ್ಜವರು ನವಲಗುಂದಕ್ಕೆ ಬಂದಿದ್ರಂತ. ಎಂಥ ಒಂದು ಮಹಿಮೆಗಳು ಈ ಒಂದು ಸಂತರ ಜೀವನದೊಳಗೆ ನಡೆದು ಹೋಗಿದಾವಂತ. ಯಾವುದೇ ಮಹಾತ್ಮರಿದ್ದರೂ ಸಹಿತ ಅವರೆಲ್ಲ ಒಂದೇ ಇರ್ತಾರ್ರಿ. ಅವರ ಅನುಯಾಯಿಗಳ ನಾವು ಸುಳ್ಳ ಬೇರೆ ಬೇರೆ ಮಾಡ್ಕೊಂಡಿರ್ತೀವಿ. ಅದನ್ನೆಲ್ಲ ನಮ್ಮದು ಮಡಿ ಐತಿ, ನಮ್ಮದು ಮೈಲಿಗೆ ಐತಿ, ಅವ್ರದ್ದು ಆದಿಲ್ಲ, ಇವ್ರದ್ದು ಇದಿಲ್ಲ, ಲಿಂಗಿಲ್ಲ ಪಂಗಿಲ್ಲ, ನಾವೇ ಮಾಡ್ಕೊಂಡೇವು ಅದನ್ನೆಲ್ಲ. ಮಹಾತ್ಮರಿಗೆ ಲಿಂಗನ ಇರಬಹುದು, ಜನಿವಾರಣ ಇರಬಹುದು, ಅದು ಒಂದು ಆತ್ಮ ಸಾಧನೆಗೆ ಒಂದು ಸಹಾಯ ಮಾಡಿದವ ಅಷ್ಟ, ಆತ್ಮ ಸಾಧನೆನ ಅದು ಅಲ್ಲ. ನೀ ಏನು ಮಾಡಪ್ಪ ಅಂದ್ರೆ ನಿನ್ನ ಆತ್ಮ ಸಾಧನೆಯ ಕಡೆಗೆ ನಿನ್ನ ಲಕ್ಷ್ಯವನ್ನು ಕೊಡೋ ಹೊರತಾಗಿ ಹೊರಗಿನ ಕಣ್ಣಿಗೆ ಕಾಣಿಸುವಂಥ ಪ್ರಪಂಚದ ಕಡೆ ಲಕ್ಷ್ಯ ಕೊಡಬೇಡ ಅಂತ ಹೇಳಿದರ ಮಹಾತ್ಮರೆಲ್ಲರೂ ಸಹಿತ. ವಿಶ್ವಪ್ರೇಮಿ, ತಾತ್ವಿಕ ನೇಮಿ, ಅನುಭಾವದ ಮನೋಭೂಮಿ ಹೊಂದಿದಂತಹ ಶರೀಫರನ್ನು ಕನ್ನಡದ ಕಬೀರರು ಅಂತ ಕರೆದರು. ಸುಂದರವಾದಂಥ ಪ್ರತಿಮೆಯಂತಹ ರೂಪ ಅವರದಿತ್ತು, ಅಷ್ಟು ಸುಂದರಿದ್ರವರು ಸಂತ ಶಿಶುನಾಳ ಶರೀಫರು. ತಾಮ್ರ ಕೆಂಪು ಬಣ್ಣ ಇತ್ತು, ದುಂಡ ಮುಖ ಇತ್ತು, ನೀಳವಾದ ಮೂಗಿತ್ತು, ಅಗಲವಾದ ಕಿವಿ ಇದ್ದು, ದೊಡ್ಡ ದೊಡ್ಡ ಕಣ್ಣಿದ್ದು, ವಿಶಾಲವಾದ ಹಣಿ ಇತ್ತು. ದಡಿ ದೋತ್ರ ಉಟ್ಕೊಳ್ತಿದ್ರು, ಬಿಳಿ ಬಗಲಂಗಿ ಹಾಕ್ತಿದ್ರು, ಕೊರಳಾಗ ಚಕ್ರಾಕಾರದ ಉಪ್ಪರಣಿಯನ್ನು ಹಾಕೋತಿದ್ರು ಅವರು. ಮತ್ತು ಹಾಳಗುಡಿಗಳೊಳಗೆ ವಸ್ತಿ ಮಾಡ್ತಿದ್ರು. ಶಾಂಭವಿ ಯೋಗವನ್ನು ಕರಗತ ಮಾಡ್ಕೊಂಡು ಬಿಟ್ಟಿದ್ದರು ನೋಡ್ರಿ. ಇಂತಹ ಪುಣ್ಯಾತ್ಮರು ಸಂತ ಶಿಶುನಾಳ ಶರೀಫರು. ಶಿಶುನಾಳದೊಳಗೆ ತಮ್ಮ ಭಕ್ತರ ಜೋಡಿ ಕುಂತಾಗ ನವಲಗುಂದದ ನಾಗಲಿಂಗಜ್ಜವ್ರು ಬಂದು ಅವ್ರ ತಲೆ ಮೇಲಿನ ರುಮಾಲ ತೆಗೆದು ತೆಳಗೆ ಚೆಲ್ಲಿದ್ರಂತ ನೋಡ್ರಿ. ಅವಾಗ ಯಪ್ಪ ಹಿಂಗ್ಯಾಕೆ ಮಾಡಿದರು ನಾಗಲಿಂಗಜ್ಜವರು ಅಂಥೇಳಿ ಅಲ್ಲಿ ಕುಂತಂಥ ಭಕ್ತರು ಕೇಳಿದಾಗ, ಇಲ್ಲೋ ಮುಂದಿನ ತಿಂಗಳು ನನ್ನ ಹೆಂಡತಿ ಸಾಯ್ತಾಳಂತ ಹೇಳಿದಾನಪ್ಪ ನಾಗಲಿಂಗಜ್ಜ ಅಂತ ಹೇಳಿದ್ರಂತ. ಖರೇನ ಅವರ ಧರ್ಮಪತ್ನಿ ಮುಂದಿನ ತಿಂಗಳ ಪ್ರಾಣವನ್ನು ಬಿಡ್ತಾಳ. ಎಂತೆಂಥ ಅಘಟಿತವಾದಂಥ ಲೀಲೆಗಳು. ಕುಂದಗೋಳದ ಫಾತಿಮಾ ಅವರ ಹೆಂಡತಿ. ಆ ಫಾತಿಮಾನೂ ಸಹಿತ ಅಷ್ಟು ಸಾತ್ವಿಕ ಸ್ವಭಾವದವಳ ಇದ್ದರು. ಒಂದು ದಿವಸ ಮಕ್ಕಾ ಮದೀನಾಕ್ಕೆ ಹೋಗಿ ಬರ್ತೀನಿ, ನನಗೆ ಅರಿವಿ ಗಂಟು ಕಟ್ಟಿಕೊಡು ಅಂತ ಅಂದ್ರವರು ಶರೀಫ್ ಸಾಹೇಬರು ತಮ್ಮ ಧರ್ಮಪತ್ನಿ ಫಾತಿಮಾಗ. ಆಕೆಂದ್ಲು, ಎಂಥ ಹುಚ್ಚರದರಿ, ಹಿತ್ತಲದಾಗ ಮಕ್ಕಾ ಮದೀನಾ ಇಟ್ಕೊಂಡಕ್ಯಾರ, ಅಲ್ಲಿ ಯಾಕೆ ಹೊಂಟರಿ ಅಂದ್ಲಕ್ಕಿ. ಹಿತ್ತಲದಾಗ ಎಲ್ಲೈತಿ ಮಕ್ಕಾ ಮದೀನಾ ಅಂತಂದರು. ಅವ್ರ ಕೈ ಹಿಡಿದು ಕರ್ಕೊಂಡು ಹೋದ್ಲು. ಅವ್ರ ಹಿತ್ತಲದೊಳಗನ ಹೊಲದಾಗ ಸಂತ ಶಿಶುನಾಳ ಶರೀಫರ ತಂದೆ ತಾಯಿಗಳಾದಂಥ ಇಮಾಮ್ ಸಾಹೇಬರು ಮತ್ತು ಹಜ್ಜುಮಾ ಅವರ ಸಮಾಧಿ ಗೋರಿ ಇದ್ದು. ಇವತ್ತರಿಗಿಂತ ದೊಡ್ಡ ಒಂದು ಮಕ್ಕಾ ಮದೀನ ಮತ್ತೆಲ್ಲಾರು ಬ್ಯಾರೆ ಐತನ ಅಂತ ಕೇಳಿದಂಥ ಪುಣ್ಯಾತ್ಮಳು ಆ ಕುಂದಗೋಳದ ಫಾತಿಮಾ. ಎಂಥ ಒಂದು ಸಾತ್ವಿಕ ಸ್ವಭಾವದಳಿರ್ಬೋದಂತ. ತವರ ಮನೆಗೆ ಹೋಗುವಾಗ ಹೇಳ್ತಾಳ, ಇದು ನಮ್ಮದು ನಿಮ್ಮದು ಕಡೆಯ ಬೆಟ್ಟಿ ಅಂತ ಹೇಳ್ಕಾರ. ಎಂಥ ಒಂದು ಜ್ಞಾನವಂತಳಿದ್ಲಂತ. ಬಂದಿದ್ದೆಲ್ಲ ಬರಲಿ, ಚಿಂತೆ ಎಂಬುದು ನಿಜವಿರಲಿ, ಬಡತನವೆಂಬುದು ಕಡೆತನಕ ಇರಲಿ, ಒಡವೆ ವಸ್ತು ಹಾಳಾಗಿ ಹೋಗಲಿ, ಅಂಬಲಿ ನನಗೆ ಸಿಗದಂತಾಗಲಿ, ಹುಂಬ ಸೂಳೆ ಮಗನೆಂದು ಬೈಯಲಿ, ಬುದ್ಧಿ ಎಂಬುದು ಮಸನಿಸಿ ಹೋಗಲು, ಮದ್ದು ಹಾಕಿ ಎನ್ನನ್ನು ಕೊಲ್ಲಲಿ, ಶಿಶುನಾಳಧೀಶ ಸದ್ಗುರುವಿನ ದಯೆ ಕಡೆತನಕ ಕಡೆತನಕ ಇರಲಿ ಅಂತ ಹೇಳ್ಕಾರ. ಎಷ್ಟೊಂದು ಮಾರ್ಮಿಕವಾದಂಥ ತತ್ವದ ಪದವನ್ನು ಬರೆದ್ರಂತ. ಏನು ಬರ್ತೈತೋ ಬರಲಿ, ಎಷ್ಟು ಚಿಂತೆ ಹತ್ತತ್ತೋ ಹತ್ತಲಿ, ಬಡತನ ಯಾವಾಗಲೂ ಹಿಂಗೆ ಇರಲಿ, ನನ್ನ ಒಡವೆ ವಸ್ತ್ರಗಳೆಲ್ಲವೂ ಹಾಳಾಗಿ ಹೋಗಲಿ, ಒಂದು ತುತ್ತು ಅಂಬಲಿ ಸಹಿತ ನನಗೆ ಸಿಗದಂಗಾಗಲಿ, ಸಮಾಜದವರು ನನ್ನನ್ನು ನೋಡಿ ಹುಂಬ ಸೂಳೆ ಮಗ ಅಂತ ಹೇಳ್ತಾರೆ ಬೈಯೋ ಹಂಗಾಗಲಿ, ಬುದ್ಧಿ ಎಂಬುದು ಮಸನಿಸಿ ಹೋಗಲಿ, ವಿಷ ಹಾಕಿ ನನ್ನನ್ನು ಕೊಲ್ಲಲಿ, ಆದರೆ ನನ್ನ ಮನಸ್ಸಿನೊಳಗೆ ಮಾತ್ರ ಆ ಶಿಶುನಾಳಧೀಶನ ಧ್ಯಾನ ಸದಾಕಾಲ ನಡೆದಿರಲಿ ಅಂತ ಹೇಳ್ಕಾರ. ಎಷ್ಟೊಂದು ತಿಳುವಳಿಕೆಯನ್ನು ನಮಗೆ ಸಂತ ಶಿಶುನಾಳ ಶರೀಫರು ನೀಡಿದಾರಂತ. ಇಂತಹ ಮಹಾತ್ಮರ ಒಂದು ಜೀವನವನ್ನು ನಾವು ನೋಡಿ ಒಂದು ತಿಳ್ಕೊಳ್ಳೋದು ಏನಂದ್ರೆ, ನಮ್ಮ ಜೀವನದಲ್ಲಿ ನೀವು ಸಹಿತ ಏನು ಏರುಪೇರುಗಳಾದ್ರೂ ಸಹಿತ, ಎಂತಹ ಪ್ರಸಂಗಗಳು ಬಂದ್ರೂ ಸಹಿತ, ನಮ್ಮ ಆರಾಧ್ಯ ಗುರುಗಳ, ನಮ್ಮ ಆರಾಧ್ಯ ದೈವದ ಸ್ಮರಣೆಯನ್ನು ನಾವು ಎಂದೂ ಮರಿಬಾರ್ದು. ಇಷ್ಟು ಪಾಲಿಸ್ಕೊಂತ ಹೋಗೋಣ್ರಿ. ಏನು ಬೇಕಾದ್ದು ಬರಲಿ, ಅವನ ಕೃಪಾ ಹೊಂದಿರಲಿ ಅಂಥೇಳಿ ಹೋಗೋದು. ಪೂಜ್ಯ ಶ್ರೀ ಸಿದ್ಧಾರೂಢ ಸ್ವಾಮಿಗಳು ಜೀವನ ಲೀಲಾಮೃತ ಅನ್ನುವಂತಹ ಸುಂದರವಾದಂಥ ಒಂದು ಪುಸ್ತಕವನ್ನು ಡಾಕ್ಟರ್ ಮಲ್ಲಿಕಾರ್ಜುನ್ ಸಿಂದಗಿ ಅವರು ಬಹಳ ವಿಶೇಷವಾಗಿ ಬರೆದರು. ಇದರೊಳಗೆ ಇವತ್ತು ನಾವು ವಿಶೇಷವಾದಂಥ ವಿಷಯಗಳನ್ನು ನೋಡೋದು. ಇದರೊಳಗೆ ಇವತ್ತು 29ನೆಯ ಭಾಗ ನಾವು ನೋಡೋದು. ಸಿದ್ಧಾರೂಢಪ್ಪನ ಬಗ್ಗೆ ಬಹಳ ವಿಶೇಷವಾಗಿ ಇಲ್ಲಿ ಹೇಳ್ಕೋತ ಬಂದಾರ.
ಸಿದ್ಧಾರೂಢಪ್ಪಗಳು ಎಲ್ಲ ಭಕ್ತರಿಗೆ ಉಪದೇಶ ಮಾಡ್ತಿದ್ರಂತ. ಸಿದ್ಧರನ್ನು ಬರೀ ನೋಡಿದ ಮಾತ್ರಕ್ಕೆ ದೇವತ್ವದ ಕಲ್ಪನೆಯಾಗುತ್ತಿತ್ತು. ಅವರ ಅಜಾನುಬಾಹು ವ್ಯಕ್ತಿತ್ವಕ್ಕೆ ಮರುಳಾಗದವರೇ ವಿರಳ. ಅವರು ಕುಳಿತರೆ ಅವರ ಮೊಣಕಾಲು ಕಿವಿಗೆ ಮುಟ್ಟುತ್ತಿದ್ದವು. ಅವರಿಗೆ ಅಕ್ಷರಜ್ಞಾನವಿರದಿದ್ದರೂ ಎಲ್ಲವನ್ನೂ ವಿವರಿಸಿ ಹೇಳುವ ಬುದ್ಧಿಶಕ್ತಿಯು ತುಂಬಿ ತುಳುಕುತ್ತಿತ್ತು. ಇದನ್ನು ಭಕ್ತರು ಕಂಡಿದ್ದಾರೆ. ಸಿದ್ಧರು ಎಂಥದ್ದೇ ಪ್ರಶ್ನೆ ಬಂದರೂ ತಟ್ಟನೆ ಉತ್ತರ ಕೊಡುವ ತಾಕತ್ತು ಪಡೆದಿದ್ದರು. ಭಕ್ತರ ಬಾಯಿಂದ ಪ್ರಶ್ನೆ ಹೊರಬೀಳುವುದೇ ತಡ ಅವರ ಉತ್ತರ ಸಿದ್ಧವಾಗುತ್ತಿತ್ತು. ಪ್ರವಚನ ಕಾಲದಲ್ಲಿ ಅವರು ಭಕ್ತರನ್ನು ಉದ್ದೇಶಿಸಿ, ಯಪ್ಪ, ನೀವೆಲ್ಲರೂ ಆರೂಢರಾಗಬೇಕ್ರಪ್ಪ ಎಂದು ಅಪ್ಪಣೆ ಕೊಡಿಸಿದರು ಅಂತ ಹೇಳ್ತಾರೆ. ಸಿದ್ಧಾರೂಢಪ್ಪಗಳು ಅಜಾನಬಾಹು. ಮಹಾರಾಷ್ಟ್ರದ ಭಕ್ತರಂತೂ ಅಜಾನಬಾಹು ಅಂತ ಸಿದ್ಧಾರೂಢರನ್ನು ಕರಿತಿದ್ರಂತ. ಅಷ್ಟು ಎತ್ತರಿದ್ರು. ಅವರು ಕುಂಡಿ ಊರಿಗೆ ಕುಂತ್ರಪ್ಪ ಅಂದ್ರೆ ಅವರ ಮೊಣಕಾಲು ಬಂದು ಕಿವಿಗೆ ಬಡಿತಿದ್ವು ಅಂತ ನೋಡ್ರಿ. ಎಷ್ಟೊಂದು ವಿಶಾಲವಾದಂತಹ ಶರೀರ ಅವ್ರದ್ದಿರಬಹುದಂತ. ತಮ್ಮ ಉಪದೇಶ ಮಾಡುವಾಗ ಭಕ್ತರಿಗೆ ಹೇಳ್ತಿದ್ರಂತ, ಎಲ್ಲರೂ ಆರೂಢರಾಗಬೇಕ್ರಪ್ಪ, ಎಲ್ಲರೂ ಆರೂಢರಾಗಬೇಕ್ರಪ್ಪ ಅಂತ ಹೇಳ್ತಿದ್ರಂತ. ಆವಾಗ ಅಲ್ಲಿ ಕುಂತಂತಹ ಒಬ್ಬವಂಗ ಸಂಶಯ ಬಂತು, ಒಂದು ಶಂಕೆ ಹುಟ್ಟಿತವಂಗ. ಎದ್ದು ನಿಂತು ಕೇಳೇ ಬಿಟ್ಟ, ಯಪ್ಪ, ಎಲ್ಲರೂ ಆರೂಢರಾದ್ರೆ ಹೊಟ್ಟಿಗತಿ ಏನು ಅಂತ ಕೇಳಿದವ. ಎಲ್ಲರೂ ಆರೂಢರ ಆಗಿಬಿಟ್ರೆ ಮತ್ತು ಬದುಕುದು ಹೆಂಗೆ ಅಂದವ. ಎಲ್ಲರೂ ಕುಂತು ಪೂಜೆ ಮಾಡಿಸ್ಕೊಳ್ಳೋರು ಆದ್ರೆ, ಆರೂಢರಾದ್ರೆ ದುಡಿಯೋರು ಯಾರು, ಮತ್ತು ಜೀವನ ಹೆಂಗೆ ನಡೆಯೋದು ಅಂತ ಕೇಳವ. ಆವಾಗ ಸಿದ್ಧಾರೂಢಪ್ಪ ಅವರು ಭಾಳ ಸರಳ ನಕ್ಕೋಂತ ಒಂದು ಮಾತಂದ್ರಂತ, ನೀವೆಲ್ಲರೂ ಆರೂಢರಾದ್ರೆ ನಾಡಿನೊಳಗಿದ್ದಂತಹ ಗುಡ್ಡ ಬೆಟ್ಟಗಳೆಲ್ಲವೂ ಸಹಿತ ಕರಿಗಡುಬುಗಳ ರಾಶಿ ಆಕ್ಕವಪ್ಪ, ಎಲ್ಲ ಸಾಗರಗಳು ಉಪ್ಪು ನೀರು ಹೋಗಿ ಹಾಲು ತುಪ್ಪಾಗತಾವಪ್ಪ. ಆವಾಗ ಕರಿಗಡಬನ್ನು ತಗೊಳ್ಳೋದು, ಹಾಲು ತುಪ್ಪದೊಳಗೆ ಎದ್ದೋದು, ಹೊಟ್ಟೆ ತುಂಬ ಹೊಡೆದು ಮಲ್ಕೊಳ್ಳೋದು ಅಂತಂತಂದ್ರಂತ ನೋಡ್ರಿ ಸಿದ್ಧಾರೂಢರು ನಕ್ಕು ಅಂತ. ಅವ ಮತ್ತೆ ಪ್ರಶ್ನೆ ಕೇಳ್ದ, ಏನ್ರಿಪ್ಪ ಏನು ಹೇಳ್ತೀರಿ, ಎಂದರೆ ಗುಡ್ಡ ಗಿಡ ಕಲ್ಲು ಮಣ್ಣು ಕರಿಗಡಬಾಗಕ್ಕೆ ಸಾಧ್ಯ ಐತೆ? ಉಪ್ಪು ನೀರು ಎಂದರೆ ತುಪ್ಪ ಹಾಲು ಆಗಕ್ಕೆ ಸಾಧ್ಯ ಐತ್ರಿ ಅಪ್ಪ, ಹೆಂಗೆ ಹೇಳಾಕತ್ತೀರಿ ನೀವು ಅಂತ ಅಂದ. ಆವಾಗ ಸಿದ್ಧಾರೂಢಪ್ಪವ್ರು ನಕ್ರಂತ ನಕ್ ಒಂದು ಮಾತಂದ್ರಂತ, ಕಲ್ಲಿನ ಗುಡ್ಡ ಕಡುಬಿನ ರಾಶಿ ಆಗೋದಿಲ್ಲ ಅಂದಮ್ಯಾಲ ಉಪ್ಪಿನ ನೀರು ತುಪ್ಪ ಹಾಲು ಆಗೋದಿಲ್ಲ ಅಂದಮ್ಯಾಲ ನೀವೆಲ್ಲರೂ ಎಂದಾದರೂ ಆರೂಢರಾಗಕ್ಕೆ ಸಾಧ್ಯ ಐತೇನೋ ಅಂತ ಮತ್ತೆ ಹೊಳ್ಳಿ ಪ್ರಶ್ನೆ ಕೇಳಿದ್ರಂತ ನೋಡ್ರಿ.
ಅದಕ್ಕೆ ಅವರು ಹೇಳ್ತಾರೆ ಸಿದ್ಧಾರೂಢಪ್ಪಗಳು, ಮೂರು ಮೀರಿ ಆರು ಏರಿ, ಈ ರೂಢಿಯನ್ನು ಬಿಟ್ಟು ಕೊಟ್ಟು ಆ ರೂಢಿಯೊಳಗೆ ಯಾರು ನಿಲ್ತಾರೋ ಅವರಷ್ಟ ಆರೂಢರಾಗಕ್ಕೆ ಸಾಧ್ಯ ಐತಿಪ್ಪ. ಅದು ಕೇವಲ ಮಾತಿನಿಂದ ಅಲ್ಲೋ, ಪ್ರಯತ್ನದಿಂದ ಐತೆ. ಅದಕ್ಕಾಗಿ ಪ್ರಯತ್ನ ಬಹಳ ಬೇಕಪ್ಪ ಅದಕ್ಕೆ ಅಂಥೇಳಿ ಸಿದ್ಧಾರೂಢಪ್ಪಗಳು ತಮ್ಮ ಉಪದೇಶವನ್ನು ಸರಳವಾಗಿ ಹೇಳ್ತಿದ್ರು. ಕೈಲಾಸ ಮಂಟಪ ಕಟ್ಟೋ ಕಾರ್ಯ ಭರದಿಂದ ನಡೆದಿತ್ತು. ಆವಾಗ ಒಂದು 4 ಚಕ್ಕಡಿ ಕೊರೆದ ಸಾಗವಾನಿ ಕಟ್ಟಿಗೆಗಳನ್ನು ಆ ಕೈಲಾಸ ಮಂಟಪದ ಬಾಜು ಹಾಕಿದ್ರು. ಬಿಕ್ಕು ಸಿಂಗ ಅನ್ನುವಂತಹ ಒಬ್ಬ ಭಕ್ತ ರೈಲ್ವೆ ಡಿಪಾರ್ಟ್ಮೆಂಟ್ನೊಳಗೆ ಒಳ್ಳೆಯ ಒಂದು ಕೆಲಸ ಮಾಡಿ, ಆ ರೈಲ್ವೆದೊಳಗೆ ಪೊಲೀಸ್ ಇಲಾಖೆ ಇರ್ತೈತೆ ನೋಡ್ರಿ, ಅಲ್ಲಿ ಅವ ಏನು ಮಾಡಿದ್ದಪ್ಪ ಅಂತಂದ್ರೆ ತನ್ನ ನಿವೃತ್ತಿಯನ್ನು ಪಡ್ಕೊಂಡಿದ್ದ. ಹುಬ್ಬಳ್ಳಿ ಒಳಗನ ವಾಸ ಆಗಿದ್ದ. ಅವಾಗ ಸಿದ್ಧಾರೂಢರಂದ್ರೆ ಸಾಕ್ಷಾತ್ ಶಿವನ ಅವತಾರನ ಆಗಿಬಿಟ್ಟಿದ್ರು. ಅವ ನೆನಪು ಬಂತಪ್ಪ ಅಂದ್ರೆ ಅದು ಹಗಲೈತೋ ರಾತ್ರಿ ಐತೋ ಮಳೆ ಐತೋ ಚಳಿ ಐತೋ ಬಿಸಿಲೈತೋ ನೋಡ್ತಿರ್ಕಿಲ್ಲ. ಸಿದ್ಧಾರೂಢಪ್ಪನ ದರ್ಶನ ಮಾಡ್ಬೇಕಂತ ಮನುಷ್ಯನಾಗ ಬಂತಾರೆ ಸುಮ್ಮನೆ ಹೊಂಟು ಬಿಡವ. ಒಂದು ದಿವಸ ಚಳಿಗಾಲ, ಚಳಿ ಚಳಿ ಭಾಳ ಐತಿ, ರಾತ್ರಿ 3 ಗಂಟೆಗೆ ಎಚ್ಚರ ಆಗೈತಿ, ಅಪ್ಪನ ನೋಡ್ಬೇಕಂತ ಆಸೆ ಹುಟ್ಟೈತಿ. ಹಂಗೆ ಮಳೆ ಚಳಿ ಹಂಗೆ ದಾಟಿ ಹೊಂಟನ. ಭಾರತ್ ಮಿಲ್ಲಿನ ಹಂತೇಕ 4 ಚಕಡಿ ಬರಾಕತ್ತಿದ್ವು. ತೆಳಗೆ ಒಂದೊಂದು ಲಾಟನ, 4 ಚಕಡಿ ಒಳಗೆ ಕೊರೆದಿದ್ದ ಕಟ್ಟಿಗೆ. ಆವಾಗ ಅವಾಗ ಸಂಶಯ ಬಂತು, ಇವು ಮಠದ ಕಡೆಯಿಂದ ಬರಾಕತ್ತಾವ, ಇವು ಏನಾರೇ ಮತ್ತು ಸಿದ್ಧಾರೂಢಪ್ಪನ ಮಠದಾಗಿನ ಕಟ್ಟಿಗೆ ಏನಾರ ತುಡುಗು ಮಾಡಿರ್ಬಹುದನ ಇವರು ಅಂತ ಮನುಷ್ಯನಾಗ ಬಂತು. ಆದ್ರೂ ಸಹಿತ ನಾ ಅಜ್ಜನ ದರ್ಶನಕ್ಕೆ ಹೊಂಟಾಗ ನನ್ನ ಪೊಲೀಸ್ ಬುದ್ಧಿಯನ್ನು ಮತ್ತಿಲ್ಲಿ ನಾ ತೋರಿಸ್ಬಾರ್ದಪ್ಪ ಅಂಥೇಳಿ ಅವ ಸುಮ್ಮನೆ ಸಿದ್ಧಾರೂಢಪ್ಪನ ದರ್ಶನಕ್ಕೆ ಹೋದ. ಅಂಥ ರಾತ್ರಿ 3:30ಗೆ ಚಳಿ ಮೈಯೆಲ್ಲ ನಡುಗು ಹುಟ್ಟೈತಿ. ಅಂಥದ್ರೊಳಗೆ ಸಮಾಧಿ ಮಂದಿರದ ಮುಂದೆ ಸಿದ್ಧಾರೂಢರು ಬಂದು ಕುಂತಿದ್ರು. ಬರೀ ಒಂದು ಲಂಗೋಟಿ ಇತ್ತು. ಬಿಕ್ಕು ಸಿಂಗ್ ಬಂದ, ಯಪ್ಪ ಇದೇನ್ರಿ ಇಷ್ಟೊತ್ತು ರಾತ್ರಿ ಒಳಗೆ ಇಲ್ಲಿ ಹೊರಗೆ ಯಾಕೆ ಬಂದು ಕುಂತಿದ್ದೀರಿ ತಂದೆ ಅಂತ ಅಂದ ಬಿಕ್ಕು ಸಿಂಗ. ನಾವು ಯಾಕೆ ಆ ಕಾಲದೊಳಗೆ ಹುಟ್ಟಲಿಲ್ಲ ಅಂತ ಒಮ್ಮೆ ದುಃಖ ಅನಿಸ್ತೈತಿ.
ಆವಾಗ ಬಿಕ್ಕು, ನೀ ಅಷ್ಟು ದೂರದಿಂದ ನಿನ್ನನ್ನು ನೀ ಲೆಕ್ಕಿಸ್ದಂಗೆ ಮಠದ ಕಡೆ ನಡ್ಕೋತ ಬರಾಕತ್ತಿ ಥಂಡಿ ಒಳಗೆ. ನಾ ಇಲ್ಲೇ ಶಯನ ಬಂದಿರದಿಂದ ಒಂದು ಎರಡು ಹೆಜ್ಜೆ ಮುಂದೆ ಬಂದು ನಿನಗಾಗಿ ಕಾದ್ರೆ ಏನು ದೊಡ್ಡ ಕೆಲಸ ಆತು ಅಂತ ಕೇಳಿದಾರೆ ನೋಡ್ರಿ. ಎಷ್ಟು ಕರುಣಾಮಯಿ ಸದ್ಗುರು ಸಿದ್ಧಾರೂಢರಂತ. ಅಲ್ಲೇ ಆತ್ಮಚಿಂತನೆ ನಡೆಸಿಬಿಟ್ರು ನೋಡ್ರಿ. ಎಲ್ಲಿ ಕೊಂಡಿರ್ತಾರೆ ಅದಕ್ಕೆ ಶರಣ ನಿದ್ರಿಗ ಇದರಿ ಜಪ ಕಾಣಿರು, ಶರಣನೆದ್ದು ಕುಳಿತರೆ ಶಿವರಾತ್ರಿ ಕಾಣಿರು ಅಂತ ಶರಣರು ಅದಕ್ಕೆ ಹೇಳಿದಾರೆ. ಅಲ್ಲೇ ಆತ್ಮಚಿಂತನೆ ನಡೀತು. ಅಷ್ಟರೊಳಗೆ ಬೆಳಕಾತು, ಮಹಾಪೂಜಾನೂ ಆತು. ಅಡ್ಡಾಡ್ಕೋತ ಬಿಕ್ಕು ಸಿಂಗ ಕೈಲಾಸ ಮಂಟಪದ ಕಡೆ ಬಂದ. ಕೈಲಾಸ ಮಂಟಪದ ಬಾಜು ಹಾಕಿದಂಥ 4 ಚಕಡಿ ಕೊರೆದಿದ್ದ ಸಾಗವಾನಿ ಕಟ್ಟಿಗೆ ಮಾಯವಾಗಿಬಿಟ್ಟಾವ. ಅಯ್ಯಯ್ಯೋ ಅಂದ. ಹೊಟ್ಯಾಗ ಬೆಂಕಿ ಬಿದ್ದಂಗೆ ಆಗ್ಬಿಡ್ತು ಬಿಕ್ಕು ಸಿಂಗಗ. ಕಳ್ಳರ ಕೈಯೊಳಗೆ ಸಿಕ್ಕಿದ್ರು, ನಾ ಅವರನ್ನು ಕಂಡು ಕಂಡು ಕೈ ಬಿಟ್ನೆಲ್ಲ, ನಾ ಹಿಡಿಲಿಲ್ಲ ಅಂತ ಹೇಳ್ಕಾರ ದುಃಖ ಪಡಕತ್ತ. ಯಪ್ಪ ನಂದು ತಪ್ಪಾತ್ರಿ ತಪ್ಪಾತ್ರಿ ಅಂಥೇಳಿ ಸಿದ್ಧಾರೂಢರ ಪಾದದ ಮೇಲೆ ಬಿದ್ದು ಅಳಾಕತ್ತ. ಸಿದ್ಧಾರೂಢರಂದರು, ಯಾಕೋ ಬಿಕ್ಕು, ಏನು ತಪ್ಪು ಮಾಡಿದೆವೋ, ಏನು ತಪ್ಪು ಮಾಡಿದೆ ಅಂತ ಕೇಳಿದರು. ಆವಾಗ ಸಿದ್ಧಾರೂಢರಿಗೆ ಹೇಳ್ತಾನೆ, ಯಪ್ಪ 4 ಚಕಡಿ ಕಟ್ಟಿಗೆ ಮಾಯವಾಗಿದ್ದವ್ರಪ್ಪ, ನಿನ್ನೆ ರಾತ್ರಿ ಬರುವಾಗ ಆ ಚಕ್ಕಡಿಗಳು ತುಂಬ್ಕೊಂಡು ಹೋಗಿದ್ದು ನನ್ನ ಕೈಯಾಗ ಸಿಕ್ಕಿದ್ದು ರಪ್ಪ, ಆದರೆ ನಾವು ಅವನು ಹಿಡಿಲಿಲ್ಲ, ತಪ್ಪು ಮಾಡಿದೆ ಅಂದ. ಸಿದ್ಧಾರೂಢರು ಅಂದ್ರಂತ, ಏ ಬಿಕ್ಕು, ಸಮುದ್ರದ ರಾಜನಗೊಳಗೆ ಸಮುದ್ರದೊಳಗಿಂದ ಒಂದು 4 ಚರಿಗೆ ನೀರು ಯಾರು ತೊಗೊಂಡ್ರೆ ಸಮುದ್ರ ರಾಜ ಬಡವಾದ್ನೆ ಅಂತಾನೇನೋ, ಚಿಂತೆ ಮಾಡೋಕೆ ಹೋಗ್ಬೇಡ, ಕುಂಡ್ರಿ ಇಲ್ಲೇ ಇಲ್ಲೇ ಪ್ರಸಾದ ಮಾಡಂಕೆ ಕುಂಡ್ರ ಅಂಥೇಳಿ ಅವನ ತಲೆ ಮೇಲೆ ಕೈ ಆಡಿಸ್ಕೋತ ಸಿದ್ಧಾರೂಢರು ಸುಮ್ಮನೆ ಕುಂತಾರ. 4 ಚಕ್ಕಡಿ ಕಟ್ಟಿಗೆ ಹೋದು ಅಂದ್ರೆ ಅವರೇನು ಭಾವೋದ್ವೇಗಕ್ಕೆ ಒಳಗಾಗಲಿಲ್ಲ, ಅವರೇನು ಸಿಟ್ಟನೂ ಆಗಲಿಲ್ಲ. ಅವರ ಮುಖದ ಹೆಂಗೆ ಲಕ್ಷಣವಾಗಿತ್ತು ಹಂಗೆ ಇತ್ತು, ನಿಶ್ಚಿಂತರಾಗಿ ನಾವು ಉಳಿದಾರ. ಅಷ್ಟೊತ್ತಿಗೆ ಹೊತ್ತು ಏರಿತು, 10 ಗಂಟೆ ಆತು. ಪೋಸ್ಟ್ಮನ್ ಬಂದ, ಒಂದು ಲಕೋಟಿಯನ್ನು ತಂದ ಸಿದ್ಧಾರೂಢಪ್ಪರ ಕೈಯಾಗ ಕೊಟ್ಟ. ಯಪ್ಪ, ಇದು ನಿಮ್ಮ ಹೆಸರ ಮೇಲೆ ಬಂದೈತ್ರಿ ಅಂತೇಳಿ. ಏ ಬಿಕ್ಕು, ಇದನ್ನು ಒಡೆದು ನೋಡಪ್ಪ ಏನೈತಿ ಅಂತಂದರು. ಆವಾಗ ಹಳ್ಯಾಳದ ದೇಶಪಾಂಡೆಯವರು ಆ ಲಕೋಟೆ ಒಳಗೆ ಒಂದು ಪತ್ರ ಬರೆದಿದ್ದರು ಮತ್ತು ಕಟ್ಟಿಗೆಯ ರಸೀಟಿಯನ್ನು ಕೊಟ್ಟಿದ್ದರು. ಏನಂದ್ರೆ, ಸಿದ್ಧಾರೂಢ ಮಹಾಸ್ವಾಮಿಗಳು ಕಟ್ಟುತ್ತಿರುವಂತಹ ಕೈಲಾಸ ಮಂಟಪದ ಒಂದು ಬಳಕೆಗಾಗಿ 4 ವಾಗಿನ ಸಾಗವಾನಿ ಕಟ್ಟಿಗೆಗಳನ್ನು ನಾವು ರೈಲ್ವೆ ಮುಖಾಂತರ ಕಳಿಸ್ತಾ ಇದ್ದೀವಿ. ಅದರ ರಸೀಟಿಯನ್ನು ಇದರೊಳಗೆ ಹಾಕಿದ್ದೀವಿ, ದಯವಿಟ್ಟು ಅದನ್ನು ರೈಲ್ವೆ ಸ್ಟೇಷನ್ಗೆ ಹೋಗಿ 4 ವಾಗಿನ ಕಟ್ಟಿಗೆಯನ್ನು ತೊಗೊಂಡು ಬರಬೇಕು ಅಂತ ರೈಲ್ವೆ ರಸೀದಿ ಇದು ಎಲ್ಲ ಹಾಕಿದ್ರು. ಬಿಕ್ಕು ಸಿಂಗ ಕಣ್ಣೀರು ಸುರ್ಸಾಕತ್ತ. ಎಂಥ ಕರುಣಾಮಯ್ಯಪ್ಪ, 4 ವಾಗಿನ ನೋಡ್ರಿ ಅಂದ್ರೆ ಅಂಥವು 40 ಚಕ್ಕಡಿ ಆಗುವಷ್ಟು ಕಟ್ಟಿಗೆಯನ್ನು ಹಳ್ಯಾಳದ ದೇಶಪಾಂಡೆಯವರು ಕಳಿಸ್ಕೊಟ್ಬಿಟ್ಟಿದ್ರು ನೋಡ್ರಿ. ಅದನ್ನು ನೋಡಿ ಆನಂದ ಬಾಷ್ಪಗಳನ್ನು ಸುರಿಸಿ ಬಿಕ್ಕು ಸಿಂಗ್ ಅಂದ, ದೇವಾ ಹರಣಲೀಲೆ ನರರಿಗೆ ಹೇಗೆ ತಿಳಿದೀತು, ನಾನು ನರ ನೀನು ಹರ ಅಂತ ಹೇಳಿಕಾರ ಸಿದ್ಧಾರೂಢರ ಪಾದಕ್ಕೆ ನಮಸ್ಕರಿಸಿದ. ಎಂಥ ಕರುಣಾಮಯಿಗಳು, ಎಂಥ ಕಾರುಣ್ಯ ಸಿಂಧುಗಳು, ಎಂಥ ದಯಾಪೂರ್ಣರು ಸದ್ಗುರು ಸಿದ್ಧಾರೂಢರು. ಇಂತಹ ಸದ್ಗುರುನಾಥನನ್ನು ಪಡೆದಂಥ ನಾವು ಧನ್ಯರೋ ಧನ್ಯರು.